karnataka ರಾಜ್ಯದ ಮುಖ್ಯಮಂತ್ರಿ ಮುಂದೆ ಮನೆ ಮುಂದೆ ಅಷ್ಟು ಜನ ಇರಂಗಿಲ್ರಿ. ಜನತಾ ದರ್ಶನ ಮಾಡಿದರೂ ಸಹಿತ karnataka ರಾಜ್ಯದ ಮುಖ್ಯಮಂತ್ರಿಯವರ ಮನೆ ಮುಂದೆ ಅಷ್ಟು ಜನ ಸೇರಂಗಿಲ್ಲ. ಈ jarkiholi ಮನೆ ಮುಂದೆ ಅಷ್ಟ್ಯಾಕೆ ಮಂದಿ ಕೂಡ್ತಾರ್ರಿ? ಅಲ್ಲಿ ಒಂದು ವಿಶೇಷತೆ ಐತಿ, ಅಲ್ಲಿ ಒಂದು ಪ್ರಾಮುಖ್ಯತೆ ಐತಿ. ಅಲ್ಲಿ ಬರೋ ಜನರ ಏನು ಮನಸ್ಸಿನಾಗ ಇಟ್ಕೊಂಡ್ಬಂದಿರ್ತಾರ ಅದು ಸಾಕಾರಗೊಳ್ತೈತಿ. ಅದರ ಸಲುವಾಗಿ ಪದೇ ಪದೇ ನೀವು ಹೇಳ್ತೀರಿ, ಕಾಕಾ jarkiholi ಮನೆತನದ ಭಾಳ ಹೇಳ್ತಿಲ್ಲ ಅಂಥೇಳಿ. ಆ jarkiholi ಮನೆತನದ ಯಾಕೆ ಹೇಳ್ತಾನಂದ್ರೆ ಅಲ್ಲಿ ಮಹತ್ವ ಮತ್ತು ಪ್ರಾಮುಖ್ಯತೆ ಐತೆ ಅನ್ನೋದು ತಿಳ್ಕೊಬೇಕಲ್ರಿ. ಯಾಕೆ satish jarkiholi ಮನೆ ಮುಂದೆ ಇವತ್ತು ಸಾವಿರಾರು ಜನ ನೋಡ್ರಿ, ಇವತ್ತಿನ ನೈಜ ಸ್ಥಿತಿ ತೋರ್ಸಾಕತ್ತೇನೆ. ಅಧಿಕಾರ ಇಲ್ಲ, ಸರ್ಕಾರ ಇಲ್ಲ, ಆದರೂ satish jarkiholi ಶಾಸಕ ಮಾತ್ರ. ಆದ್ರೆ ಇಡೀ karnataka ರಾಜ್ಯದ ಉತ್ತರ karnataka ದ ಜನ satish jarkiholi ಮನೆ ಮುಂದೆ ನೂರಾರು ಕಾರುಗಳ ಸಮೇತ ಇವತ್ತು ಬಂದಲ್ಲಿ ಭೇಟಿ ಆಗ್ತಾರಂದ್ರೆ ಯಾಕೆ ಭೇಟಿ ಆಗ್ತಾರ್ರಿ? ತಕ್ಷಣ ಸ್ಪಂದಿಸ್ತಾರೆ, ಎಲ್ಲರಿಗೂ ಪ್ರಾಮುಖ್ಯತೆ ಕೊಡ್ತಾರೆ. ಯಾವ್ಯಾವ ಜಿಲ್ಲಾದಿಂದ ಬಂದೇರಿ ಎಲ್ಲರನ್ನೂ ಕರೆಸಿ ಮಾತಾಡಿಸಿ ಏನು ನಿಮ್ಮ ಕಂಪ್ಲೇಂಟ್ ಐತಿ, ಏನು ನಿಮ್ಮ ದೂರ ಐತಿ ಅದನ್ನು ತಗೊಂಡು ಪರಿಹಾರ ಮಾಡುವಂಥ karnataka ರಾಜ್ಯದ ಒಂದು ಚಾಣಕ್ಯ ರಾಜಕಾರಣಿ ಮಾಸ್ಟರ್ ಮೈಂಡ್ ಅಂತ ಹೇಳ್ಕೊತ ಬಂದೇವಿ. ಅದೇ satish jarkiholi ಅವರ ಮನೆ ಮುಂದೆ ಇವತ್ತು ಸಾವಿರಾರು ಜನ ನೋಡಿದಿರಿ ನೋಡ್ರಿ, ಇವತ್ತು ಹೆಂಗೆ ಕೂಡ್ಯಾರ. ಆವಾಗ ಅನೇಕ ಜಿಲ್ಲೆಯ ಮತ್ತು ಅನೇಕ ಕ್ಷೇತ್ರದ ಜನತೆ ತಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದು, ಸಾವ್ಕಾರ ನಮ್ಮ ಕೆಲಸ ಐತ್ರಿ, ಇದನ್ನು ಮಾಡಿಕೊಡ್ರಿ ಅದನ್ನು ಮಾಡಿಕೊಡ್ರಿ ಅಂದಾಗ ತಕ್ಷಣ ತಮ್ಮ ಆಪ್ತ ಕಾರ್ಯದರ್ಶಿಗಳನ್ನ ಕರೆಸಿ ಫೋನ್ ಮುಖಾಂತರ ಪರಿಹಾರ ಕೊಡಿಸ್ತಾರ. ಇದೇ ಸಂದರ್ಭದಲ್ಲಿ ಸಿದನಾಳ ಗೌಡ್ರು ಕೇಳಿರ್ಬೇಕಿರಲ್ಲ ಹೆಸರ, CB Patil retired officer, ದಕ್ಷ ಅಧಿಕಾರಿ ಅಂತ ಹೆಸರು ಪಡೆದವ್ರು, ರಾಜ್ಯ ಪ್ರಶಸ್ತಿ ಪಡೆದವ್ರು ಗೌಡ್ರು CB Patil ಅರಣ್ಯ ಅಧಿಕಾರಿ ಇದ್ದರು. ದಕ್ಷತೆ ಕಾರ್ಯಕ್ಷಮತೆಯಿಂದ ಜನಪ್ರಿಯರಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಯಾರಿಗೂ ಅನ್ಯಾಯ ಮಾಡಲದ ಗೌಡದ ಕುಟುಂಬ ಇವತ್ತು CB Patil ಸಹಿತ ಅಲ್ಲಿ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಂದು ಭೇಟಿಯಾಗ್ತಾರೆ, ಸೌಜನ್ಯದಿಂದ ಮಾತಾಡ್ತಾರೆ, ಉಭಯ ಕುಶಲೋಪರಿ ಕೇಳ್ತಾರೆ, ರಾಜಕೀಯ ವಿದ್ಯಮಾನದಿಂದ ಮಾತಾಡ್ತಾರೆ. ನಾನು ಆಕಾಂಕ್ಷಿ ರಾಮದುರ್ಗ ಕ್ಷೇತ್ರದಿಂದ ಸಿದನಾಳ ಗೌಡ್ರು ಎಲ್ಲರ ಕಣಕನಿತ್ರ ರಾಮದುರ್ಗದ ಜನತೆ ಸಿದನಾಳ ಗೌಡ್ರಿಗೆ MLA ಮಾಡ್ತೀರಿ? ಇದು ರಾಮದುರ್ಗ ಜನತೆಯ ಅಭಿಪ್ರಾಯ ನನಗೆ ತಿಳಿಸ್ಬೇಕಿರಲ್ಲ. ಅದರ ಜೊತೆಗೆ ನೂರಾರು ಜನರನ್ನ ಕರ್ಕೊಂಡ್ಬರ್ತಾರೆ ತೇರದಾಳ ಮತಕ್ಷೇತ್ರದಿಂದ. ಅಲ್ಲಿ ಒಬ್ಬ ಪ್ರಭಾವಿ ಯುವಕ ಅವರು ಬಂದು ಕೂಡಿ ಅಲ್ಲಿ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಸತೀಶ್ ಜಾರಕಿಹೊಳಿಗೆ ಭೇಟಿ ಆಗ್ತಾರೆ. ಅಂದ್ರೆ ಉತ್ತರ karnataka ದ ಪ್ರತಿಯೊಂದು ಟಿಕೆಟ್ ಫೈನಲ್ ಮಾಡುವಂಥ ವ್ಯಕ್ತಿ satish jarkiholi ಮಾತ್ರ ಅನ್ನೋದು ಎಲ್ಲರೂ ತಲೆಯಾಗಿಟ್ಕೋರಿ. ಯಾಕೆ satish jarkiholi ಅವ್ರಿಗೆ ಹೇಳ್ತಾರೆ ಹೇಳ್ರಿ ನೋಡೋಣ. ಅಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಇದೇ satish jarkiholi ಫೌಂಡೇಶನ್ ಅಲ್ಲಿ ಹೋಗಿ ಕಾರ್ಯ ಮಾಡ್ತೈತಿ. ನಿನ್ನೆ ನಿಮಗೊಂದು ಉದಾಹರಣೆ ನೀವು ನೋಡಿರ್ಬೇಕು, ಫುಟ್ಬಾಲ್ ಮ್ಯಾಚ್ ನೋಡಕ್ಕೆ ಹೋಗಿ 4 ಲಕ್ಷ ರೂಪಾಯಿ ದೇಣಿಗೆ ಕೊಡ್ತಾರಂದ್ರೆ ಎಂತಾದ್ರಿ?
ಕ್ರೀಡೆಗೆ ಪ್ರೋತ್ಸಾಹ, ಪ್ರೋತ್ಸಾಹ ನಮ್ಮದು, ಬೆಳವಣಿಗೆ ನಿಮ್ಮದು, ಬೆಳೆಸುವ ಪ್ರಯತ್ನ ನಿಮ್ಮದು, ಬೆಳೆಸುವ ಪ್ರೋತ್ಸಾಹ ಮಾಡುವ ಸಲುವಾಗಿ ನಾವದೇವೆ ಅಂತೇಳಿ ಸದಾ ಸಿದ್ಧ ಅದೇವೆ ಅಂತ ಹೇಳ್ತಾರೆ satish jarkiholi. ಅಲ್ಲಿ ಸಿ.ಬಿ. ಪಾಟೀಲ್ ಗೌಡರು ರಾಮದುರ್ಗದ ಇವತ್ತು ಕೇಂದ್ರ ಬಿಂದು, ಇವತ್ತು ಅವರು ರಾಮದುರ್ಗದ ಶಾಸಕ ಆಗಾಕ ಹೊಂಟಾರ. satish jarkiholi ಅವ್ರ ಜೊತೆ ಗುಪ್ತವಾಗಿ ಏನೇನು ಮಾತಾಡ್ತಾರ ಅನ್ನೋದು ಫೋಟೋ ಮುಖಾಂತರ ತೋರ್ಸಬೇಕಲ್ರಿ. ಸಿದ್ದು ಕೊಣ್ಣೂರು ಹೆಂಗೆ ಬಂದಾರ ನೋಡ್ರಿ, ಅಪಾರಿಗೆ ಬೆಂಬಲಿಗರನ್ನು ತಗೊಂಡ. ಆದ್ರೆ satish jarkiholi ಯಾವ ನಿರ್ಣಯ ಯಾವಾಗ ತಗೋತಾರ, ಯಾವ ನಿರ್ಣಯ ಫೈನಲ್ ಮಾಡ್ತಾರ, ಅದು ಅವರ ವಿವೇಚನೆಗೆ ಬಿಟ್ಟ ವಿಷಯ. ಆದರೆ ಸಾಮಾಜಿಕ ಚಟುವಟಿಕೆಯಿಂದ ಸುಪುತ್ರ ರಾಹುಲ್ ಸಹಿತ ನೋಡ್ರಿ ಇವತ್ತು ಜನರ ಜೊತೆ ಹೆಂಗೆ ಸಂಪರ್ಕ ಮಾಡ್ಕೋತಾರ, ಎಷ್ಟು ಜನ ಹೋಗೋಗಿ ಭೇಟಿ ಆಗ್ತಾರ, ಸತ್ಕಾರ ಸಮಾರಂಭಗಳನ್ನ ಮಾಡ್ತಾರ, ತಮ್ಮ ಕೆಲಸ ಆದ ನಂತರ ಬಂದ ಹೂಮಾಲೆ ಅರ್ಪಿಸ್ತಾರ. ಅದರ ಸಲುವಾಗಿ ಇವತ್ತು karnataka ರಾಜ್ಯದ ಮುಖ್ಯಮಂತ್ರಿ ಮನೆಗೆ ಎಷ್ಟು ಜನ ಬರುವುದಿಲ್ಲ, jarkiholi ಮನೆಗೆ ಯಾಕೆ ಬರ್ತಾರಂದ್ರೆ ಅಲ್ಲಿ ಪರಿಹಾರ ಐತಿ, ಅಲ್ಲಿ ಶಾಶ್ವತ ಒಂದು ಉಪಾಯ ಐತಿ ಅನ್ನೋದು ಆ ಕುಟುಂಬಕ್ಕೆ ನಂಬಿ ಇವತ್ತು ಜನ ಅಲ್ಲಿ ಹೋಗ್ತಾರ. ಆದರೆ ಕೆಲವು ಜನ ಅಂತಾರ, ಅವ್ರ ಜೊತೆನ ಇದ್ದು ಅವ್ರ ಜೊತೆನ ಕೆಲಸ ಮಾಡ್ಕೊಂಡು ಅವರಿಂದನೇ ಅಧಿಕಾರಗಳನ್ನು ಪಡ್ಕೊಂಡು ಅವರಿಂದನ ಅನೇಕ ಉಪಯೋಗಗಳನ್ನ ತೆಗೆದುಕೊಂಡು ಮತ್ತೆ ಅವರಿಗೇ ತಿರುಗುಬಾನ ಮಾಡುವಂಥ ಕೆಲವು ಕುತಂತ್ರಿ ಜನನೂ ಸಹಿತ ಇವತ್ತು ಆ ತಾಲೂಕಿನಲ್ಲಿ ಓಡಾಡ್ತಾರಂದ್ರೆ ಅದಕ್ಕೂ ಸಹಿತ ಕ್ಯಾರೆ ಅನ್ನೋದಿಲ್ಲ ಈ jarkiholi ಸಹೋದರರು. ಅಪಾರವಾದ ಅಕ್ರಮ ಆಸ್ತಿ ಪಾಸ್ತಿನೂ ಮಾಡ್ಯಾರ. ಅವ್ರ ಬೆನ್ನ ಹತ್ತಿ ಅವ್ರಿವ್ರ ಹೆಸರು ಹೇಳ್ತಾರೆ, ಅವ್ರಿವ್ರಿಗೆ ಫೋನ್ ಮಾಡಿಸ್ತಾರೆ. ಆದ್ರೆ ದುರುಪಯೋಗ ತಗೊಳ್ಳೋ ಮಂದಿನೂ ಇದ್ದಾಗೂ ಸಹಿತ ಅವರು ಎಲ್ಲರೇ ಸಿಕ್ಕೊಂಬಿದ್ರು ಪಟ್ಟ ಫಜಿತಿನೂ ಆಗ್ತಾರೆ. ಆದ್ರೆ ಇವತ್ತಿನ ಸನ್ನಿವೇಶ ಮಾತ್ರ ನೋಡ್ರಿ, ಇವತ್ತು ಸಾವಿರಾರು ಜನ satish jarkiholi ಮನೆ ಮುಂದೆ ಬಂದಾರ. ರಾಮದುರ್ಗದ ಗೌಡ್ರು ಸಿದ್ನಾಳ ಗೌಡರು ಹೆಸರುವಾಸಿಯಾದಂಥ ಮನೆತನ, ಸ್ವಾಭಿಮಾನದ ಮನೆತನ. ಇವತ್ತು ಸಿ.ಬಿ. ಪಾಟೀಲ್ ಅವರು ಸಹಿತ satish jarkiholi ಅವರಿಗೆ ಭೇಟಿಯಾಗಿದ್ದು ಒಂದು ಕುತೂಹಲ ಐತಿ. ರಣಕಹಳೆ ಮೊಳಗಾಕತೈತಿ ರಾಮದುರ್ಗ ಕ್ಷೇತ್ರದಾಗ. ಇನ್ನು ಯಾರು ಶಾಸಕರಾಗ್ತಾರ, ಯಾರು ಟಿಕೆಟ್ ತರ್ತಾರ? ಸೆಮಿಫೈನಲ್ಗಳು ಮುಗಿದು ಇನ್ನು ಫೈನಲ್ ಮ್ಯಾಚ್ಗೆ ಬಂದು ನಿಂತೈತಿ. ಇನ್ನು ಫೈನಲ್ದಾಗ ಟಾಸ್ ಆರಿಸ್ಬೇಕು, ಎಲ್ಲಿ ರಾಜ ಎಲ್ಲಿ ರಾಣಿ. satish jarkiholi ಗೆ ಜೊಟ್ಟ ಕೈಯಾಗೈತಿ. ಇನ್ನು ಅಂಪೈರ್ satish jarkiholi. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ರಾಮದುರ್ಗದ ಮತ್ತು ತೇರದಾಳ ಮಹಾಜನತೆ ನಿಮಗೇನು ಅನಿಸ್ತೈತಿ ಇವತ್ತಿನ ಸನ್ನಿವೇಶ ಸ್ಟೋರಿ? ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕ್ರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತೀನಿ ರೀ. ನಮಸ್ಕಾರ.